ವೃಕ್ಷಾಸನ ಟೈಪ್ 2, ಎರಡನೇ ವಿಧವಾದ ವೃಕ್ಷಾಸನವನ್ನ ರೂಢಿ ಮಾಡ್ಕೊಳ್ತಾ ಬರೋಣ. ಇದು ಒಂದು ಸ್ವಲ್ಪ ಅಡ್ವಾನ್ಸ್ಡ್ ಲೆವೆಲ್, ಸ್ವಲ್ಪ ಕಷ್ಟ, ಮಕ್ಳಿಗೆ ಕಷ್ಟ ಆಗ್ಬಹುದೇನೋ, ಬಟ್ ಇದನ್ನ ಮಾಡಿ ಮಾಡಿ ಅಭ್ಯಾಸ ಆಗಿದೆ ಅಂದ್ರೆ ಇದನ್ನು ಕೂಡ ರೂಢಿಸ್ಕೋಬಹುದು. ಇನ್ನೂ ಅಡ್ವಾನ್ಸ್ ಬೇಕು, ಚಾಲೆಂಜ್ ಆಗಬೇಕು ಅಂತ ಕೇಳೋ ಮಕ್ಕಳು ಕೂಡ ಇರ್ತಾರೆ. ಸೊ ಅವರಿಗೆ ಈ ಅಭ್ಯಾಸವನ್ನ ಹೇಳ್ಕೊಡ್ತಾ ಬರ್ಬೋದು. ಸೇಮ್ ಅದೇ ರೀತಿಯಲ್ಲಿ ಕಾಲನ್ನ ಮಂಡಿಯಿಂದ ಮಡ್ಚ್ಕೋಬೇಕು, ತೊಡೆಯ ಮೂಲಕ್ಕೆ ಹಾಗೆ ಇಟ್ಕೋಬೇಕು, ಮಡಚಿದ ಮಂಡಿ ಹಿಂದಕ್ಕೆ ತಗೋಬೇಕು. ಈಗ ಕೈ ಬೆರಳುಗಳನ್ನ ಹೆಣೆದು ತಲೆ ಹಿಂದಕ್ಕೆ ಕಟ್ಕೋಬೇಕು. ಸೊ ಮೊಣಕೈ ಬಿಡಿಸ್ಬೇಕು. ನಿಧಾನಕ್ಕೆ ಯಾವ ಕಡೆಗೆ ಮಂಡಿ ಬಾಗ್ಸಿದೀವೋ ಆ ಕಡೆಗೆ ಶರೀರವನ್ನ ಬಾಗಿಸಿ ಮಂಡಿಗೆ ಮೊಣಕೈ ಗಂಟನ್ನ ಸ್ಪರ್ಶ ಮಾಡಿ ಏಕಾಗ್ರ ಚಿತ್ತದಿಂದ ನೆಲವನ್ನ ಗಮನಿಸ್ತಾ ಇರಬೇಕು. 1, 2, 3, 4, 5. ನಿಧಾನಕ್ಕೆ ಶರೀರ ನೇರ ಮೇಲಕ್ಕೆ, ಹೆಣೆದಿರುವ ಕೈಗಳನ್ನ ಬಿಡಿಸ್ತಾ ಕೈ ಪೂರ್ಣ ಕೆಳಕ್ಕೆ, ಹಂತ ಹಂತವಾಗಿ ಕಾಲನ್ನ ವಾಪಸ್ ಕೆಳಕ್ಕೆ. ರಿಲ್ಯಾಕ್ಸ್, ವಿಶ್ರಾಂತಿ. ಆಗಿನ ಹಾಗೆ ಕಣ್ಣನ್ನ ಮುಚ್ಚಿ ಕಾಲುಗಳನ್ನ ಶರೀರವನ್ನ ಸಡಿಲ ಬಿಟ್ಟು ಒಂದೆರಡು ಉಸಿರಾಟ. ಇದೇ ಅಭ್ಯಾಸ ಇನ್ನೊಂದು ಕಡೆ ಕೂಡ ತಪ್ಪದೆ ನಾವು ಮಾಡೋದನ್ನ ರೂಢಿ ಮಾಡ್ಕೊಳ್ತಾ ಬರಬೇಕು. ವೃಕ್ಷಾಸನದ ಎರಡು ತರವನ್ನ ನೋಡಿದ್ವಿ. ಈಗ ಅದೇ ರೀತಿ ಇನ್ನೊಂದು ಅಭ್ಯಾಸ ಗರುಡಾಸನ, ಈಗಲ್ ಪೋಸ್. ಮಕ್ಕಳಿಗೆ ಈ ರೀತಿ ಪ್ರಾಣಿಗಳ ಹೆಸರೆಲ್ಲ ಹೇಳಿ ಮಾಡಿದ್ರೆ ತುಂಬಾ ಇಷ್ಟಪಟ್ಟು ಮಾಡ್ತಾರೆ. ಸೊ ಈಗಲ್ ಪೋಸ್ ಅನ್ನ ಕೂಡ ಅಭ್ಯಾಸ ತಗೊಳ್ತೀವಿ. ಇದು ಕಾಲುಗಳ ಎಸ್ಪೆಷಲಿ ತೊಡೆಯ ಹಾರ್ಡ್ನೆಸ್ ಅನ್ನ ಹೋಗ್ಸೋದಕ್ಕೆ ಚೆನ್ನಾಗಿರುತ್ತೆ. ಇದು ಪುರುಷ ಪ್ರಧಾನ ಆಸನ. ಹೆಣ್ಮಕ್ಳಲ್ಲಿ ಕಷ್ಟ ಆಗುತ್ತೆ ಸ್ವಲ್ಪ, ತೊಡೆಯ ಭಾಗ ಮಸಲ್ಸ್ಗಳು ದಪ್ಪ ಇರೋದ್ರಿಂದ. ಪುರುಷರಿಗೆ ಸುಲಭ ಆಗುವಂತ ಅಭ್ಯಾಸ ಇದು. ಸೊ ಗರುಡಾಸನದ ಅಭ್ಯಾಸವನ್ನ ತಗೊಳ್ತೀವಿ. ಇದು complete based on the focus, balance ಮೇಲೆ ಇರುವಂತದ್ದು. ಇದು ನಿಮ್ಗೆ ಮೊದಲಿಗೆ ಮಾಡಕ್ಕೆ ನಿತ್ಯ ಸ್ಥಿತಿಯಲ್ಲಿ ಕಷ್ಟ ಆಗುತ್ತೆ ಅಂದ್ರೆ ಗೋಡೆಯ ಸಹಾಯ ತಗೊಂಡು ಮಾಡ್ಬೋದು. ಅಂದ್ರೆ ಒಂದು ಸೈಡಲ್ಲಿ ಗೋಡೆ ಇದ್ರೆ ಗೋಡೆಗೆ ಹೊರಗೆ ನಿಂತ್ಕೊಂಡು, ಅಂದ್ರೆ ಸೈಡ್ ಮಾತ್ರ, ಹಿಂಭಾಗಲ್ಲ, ಒಂದು ಸೈಡನ್ನ ಗೋಡೆಗೆ ಹೊರಗೆ ನಿಲ್ಲಿಸ್ಕೊಂಡು ಆಧಾರಕ್ಕೆ ಗೋಡೆಯನ್ನು ಇಟ್ಕೊಂಡು ಅಭ್ಯಾಸವನ್ನ ತಗೋಬಹುದು ಮಕ್ಕಳು. ಹಾಗೆ ಮಾಡ್ಬೇಕು ಅಂತಂದ್ರೂ ಮರಕ್ಕೆ ಹೇಗೆ ಬಳ್ಳಿ ಸುತ್ತಕೊಳ್ಳುತ್ತೋ ಹಾಗೆ ಕಾಲನ್ನ ಮುಂದಿನಿಂದ ತಂದು ತೊಡೆಗೆ ಲಾಕ್ ಮಾಡಬೇಕು. ಪಾದದ ಭಾಗ ಲಾಕ್ ಆಗಿ ಬಂದ್ರೆ ಉತ್ತಮ. ಸೊ ನಿಧಾನಕ್ಕೆ ಕಾಲನ್ನ ಮುಂದಿನಿಂದ ತಗೊಂಡು ಮಂಡಿಯಿಂದ ಸ್ವಲ್ಪ ಬೆಂಡ್ ಮಾಡಿ ಪಾದದ ಭಾಗವನ್ನ ಲಾಕ್ ಮಾಡಿದ್ದೀನಿ, ಮೊಣಕಾಲಿಗೆ ಹೊರಭಾಗದಿಂದ ತಂದಿದ್ದೀನಿ. ಇದು ಬಹಳ ಮುಖ್ಯ. ಸೊ ಹೀಗೆ ಮಾಡಿ ಮಂಡಿ ಬೆಂಡಾಗಿ ನಿಂತಾಗ ತೊಡೆಲ್ಲ ಎಳೆತವನ್ನ ಕಾಣ್ತಾ ಇರುತ್ತೆ. ಏಕಾಗ್ರತೆಯಿಂದ ಒಂದು ಪಾಯಿಂಟ್ ಅನ್ನ ನೋಡಿ ಕೈಯನ್ನು ನೇರ ಮೊಣಕೈಯಿಂದ ಮಡಚಿ ಅದಕ್ಕೆ ಇನ್ನೊಂದು ಕೈಯನ್ನ ಸುತ್ತಿಸ್ಬೇಕು. ಹಸ್ತಕ್ಕೆ ಹಸ್ತ ಸೇರುವಷ್ಟು ಕೈಯ ಬೈಸಿಪ್ ಭಾಗವನ್ನ ಎಳೆದು ನಿಲ್ಲಿಸ್ಕೋಬೇಕು. ಏಕಾಗ್ರತೆ. ಮತ್ತೆ 1, 2, 3, 4, 5. ಈಗ ನೆಕ್ಸ್ಟ್ ಅದರಲ್ಲೇ ಕೈಯನ್ನ ಬಿಡಿಸಿ ಮೇಲಕ್ಕೆ ಕೂಡ ಚಾಚಬಹುದು ನಾವು.
ಸ್ಥಿತಿಯಲ್ಲಿ ಹೀಗೆ ಕೂಡ ನಿಲ್ಲಿಸ್ಬೋದು. 1, 2, 3. ರಿಲ್ಯಾಕ್ಸ್. ನಿಧಾನಕ್ಕೆ ಹೆಣೆದಿರುವ ಕಾಲನ್ನ ಬಿಡಿಸಿ ಕಾಲನ್ನ ಫ್ರೀ ಮಾಡ್ಕೊಳ್ತಾ ಬರೋಣ. ತೊಡೆಯಲ್ಲಿ ಎಳೆತ ಕಾಣಿಸ್ಕೊಳ್ಳುತ್ತೆ ಸಾಮಾನ್ಯ ಅಭ್ಯಾಸ ಆದಾಗ. ತೊಡೆಯನ್ನ ಸ್ವಲ್ಪ heel up down up down ಮಾಡಿ ಕ್ರ್ಯಾಂಪ್ಸ್ಗಳಾಗದೇ ಇರುವಂಗೆ ಆದಷ್ಟು ನೋಡ್ಕೊಂಡ್ರೆ ಉತ್ತಮ. ಅಭ್ಯಾಸ ಆದ ನಂತರ ರಿಲ್ಯಾಕ್ಸ್ ಅನ್ಸೋವರೆಗೂ ಇದೇ ಅಭ್ಯಾಸ ಇನ್ನೊಂದು ಕಾಲಿಗೆ ಕೂಡ ಅದೇ ರೀತಿ ತಗೊಳ್ತಾ ಬರಬೇಕು. ಯಾವುದೇ ಮಾಡಿದ್ರು ಸಮ ಪ್ರಮಾಣದಲ್ಲಿ ಇನ್ನೊಂದು ಬದಿಗೆ ಕೂಡ ಮಾಡಬೇಕು. ಸೊ ಇವತ್ತಿನ ಸಂಚಿಕೆಯಲ್ಲಿ ನಾವು ಸ್ಟ್ಯಾಂಡಿಂಗ್ ಬ್ಯಾಲೆನ್ಸಿಂಗ್ ಆಸನ ಒಂದೆರಡು ಮೂರು ಸುಲಭವಾಗಿ ಮಕ್ಕಳಿಗೆ ಮಾಡುವಂತ ಅಭ್ಯಾಸಗಳನ್ನ ನೋಡಿದ್ವಿ. ಸಂಚಿಕೆ ತುಂಬಾ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇದೇ ರೀತಿ ವಿಶೇಷವಾದ ಅಭ್ಯಾಸಗಳು ಮುಂದಿನ ಸಂಚಿಕೆಯಲ್ಲಿ ನಿರಂತರವಾಗಿ ಬರ್ತಾ ಇರುತ್ತೆ. ನೋಡ್ತಾ ಇರಿ ನಮ್ಮ ಚಾನೆಲ್ನ ತಪ್ಪದೇನೆ. ಧನ್ಯವಾದಗಳು.